ಈ ವಾರ ಬಿಗ್ ಬಾಸ್ ಮನೆಯನ್ನ ವಿಲನ್ ಕಂಟ್ರೋಲ್ಗೆ ತೆಗೆದುಕೊಂಡಿದ್ರು. ಗಿಲ್ಲಿ ನಟ ಅಶ್ವಿನಿ ಗೌಡಗೆ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನು ಕೊಟ್ಟಿದ್ರು ಬಿಗ್ ಬಾಸ್. ಆ ವೇಳೆ ಕಾವ್ಯ ಶೈವ ಅವರನ್ನು ಅಳಿಸಬೇಕು, ಏನೊಂದು ಕಿಚ್ಚನ ಫೋಟೋವನ್ನು ಯಾರಿಗೂ ಗೊತ್ತಾಗದ ಹಾಗೆ ಕದ್ದು ಸ್ಟೋರ್ ರೂಮ್ನಲ್ಲಿ ಇಡಬೇಕು. ಈ ಎರಡು ಟಾಸ್ಕ್ ಗೆದ್ದರೆ ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲಬಹುದು. ಅದನ್ನು ಯಶಸ್ವಿಯಾಗಿಯೇ ನಿಭಾಯಿಸಿದ್ರು ಗಿಲ್ಲಿ. ಆದರೆ ಗಿಲ್ಲಿಗೆ ಕಾವ್ಯ ಅವರು ವಿಲನ್ ಪಟ್ಟವನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ರು. ಈ ಮನೆಯ ವಿಲನ್ ಯಾರು ಅಂತ ಹೇಳಬೇಕಿತ್ತು. ಕಾವ್ಯ ಅವರು ಗಿಲ್ಲಿ ಹಾಗೂ ರಕ್ಷಿತಾಗೆ ವಿಲನ್ ಪಟ್ಟವನ್ನು ಕೊಟ್ಟಿದ್ದಾರೆ. ರಕ್ಷಿತಾಗೆ ಬಹುತೇಕರು ಕೊಟ್ಟಿದ್ದಾರೆ. ರಕ್ಷಿತಾ ಬಗ್ಗೆ ಕಾವ್ಯ ಮಾತನಾಡಿ, ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ. ವ್ಯಕ್ತಿತ್ವ, ಭಾಷೆ ಅನ್ನೋದು ಅವಳ ಸ್ಟ್ರಾಟಜಿ. ಕನ್ನಿಂಗ್ ವ್ಯಕ್ತಿತ್ವ ಅಂದರೆ ರಕ್ಷಿತಾ ಎಂದರು. ಅದಕ್ಕೆ ರಕ್ಷಿತಾ ಕೂಡ ಸಿಟ್ಟಿಗೆದ್ದು ಕಾವ್ಯ ಅವರು ಒಳ್ಳೆ ಕಾಂಪಿಟೇಟರೇ ಅಲ್ಲ ಎಂದಿದ್ದಾರೆ. ಅದಕ್ಕೆ ಕಾವ್ಯ ಇದ್ದವರು ನಿಂತರೆ ಯಾರೂ ಕೂಡ ಓವರ್ ಡ್ರಾಮಾ ಮಾಡಲ್ಲ, ವಾದ ಮಾಡಬೇಕು ಅಂದರೆ ಅರ್ಧಕ್ಕೆ ಸ್ಟಾಪ್ ಮಾಡಲ್ಲ, ಪುಕ್ಕಳಿ ನಾನಲ್ಲ ಅಂತ ಅಬ್ಬರಿಸಿದ್ದಾರೆ.